ಹಾಗೆಯೇ puttakkana makkalu ಧಾರಾವಾಹಿಯಲ್ಲಿ ಅದ್ರ ಸ್ನೇಹ ಪಾತ್ರದ ಮೂಲಕ ಸಾಕಷ್ಟು ಜನ ಮನ್ನಣೆಯನ್ನು ಗಳಿಸಿದ್ರಿ ನೀವು. ಆ್ಯಕ್ಚುಲಿ ಅಂದರೆ ಇದ್ದರೆ ಹೆಣ್ಮಕ್ಳು ಈ ರೀತಿ ಇರಬೇಕಪ್ಪ ಅಂತ ಆ್ಯಕ್ಚುಲಿ ನೋಡಿದವರೆಲ್ಲ ಹೇಳ್ತಾಯಿದ್ರು. ಬಟ್ ಅಚಾನಕ್ಕಾಗಿ ಅಂದರೆ ಯಾರು ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಆ್ಯಕ್ಚುಲಿ ಹೊರಗೆ ಬಂದುಬಿಟ್ರಿ ನೀವು. ಸೊ ಏನು ಎಕ್ಸಾಕ್ಟ್ ಕಾರಣ ಆಗಿತ್ತು? ಇವತ್ತಿಗೂ ಸೀರಿಯಲ್ ಮುಗಿಲಿಲ್ಲ ಅದು, ನಿಮ್ಮನ್ನು ಈಗಲೂ ಮಿಸ್ ಮಾಡ್ಕೊಳ್ತಾರೆ ಜನ ಸ್ನೇಹ ಸ್ನೇಹ ಅಂತ. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ, ಯಾಕೆ ನೀವು ಮಧ್ಯದಲ್ಲೇ ಬಿಟ್ಟು ಹೋದ್ರಿ ಅಂತ?
ಆ್ಯಕ್ಚುಲಿ ನಾನು ಬಿಟ್ಟಿರೋ ಕಾರಣ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಒಬ್ಬೊಬ್ಬರು ಒಂದೊಂದು ಕಾರಣಗಳನ್ನ ಹೇಳಿದ್ದಾರೆ.
ಹೌದು ಹೌದು.
ಬಟ್ ನನಗೆ ಹೇಳಬೇಕು ಅಂತ ಯಾವತ್ತೂ ಅನಿಸಿಲ್ಲ, ಅದನ್ನ ನಾನು ಅಷ್ಟು ಹೇಳಿಲ್ಲ. Definitely one of the reasons ನನ್ನ ಎಜುಕೇಷನ್ ಆಗಿತ್ತು.
ಓಕೆ.
ಸುಮಾರು ಸರ್ಕಮ್ಸ್ಟೆನ್ಸಸ್ ಇತ್ತು ಆ ಒಂದು ಕ್ಷಣದಲ್ಲಿ. ಅದು ತುಂಬ ಯೋಚನೆ ಮಾಡಿ, ಒಂದು ವರ್ಷ ಯೋಚನೆ ಮಾಡಿ ತೊಗೊಂಡಿದ್ದಂಥ ನಿರ್ಧಾರ, ಟಕ್ ಅಂತ ನಾನು ತೊಗೊಂಡಿರಲಿಲ್ಲ.
ಹ್ಞೂ. ಓಕೆ.
ಆ್ಯಂಡ್ ನಾನು ನೋಟಿಸ್ ಪೀರಿಯಡ್ ಎಲ್ಲ ಕೊಟ್ಟಿದ್ದೆ. ಸೊ 3 ತಿಂಗಳು ನಾನು ನಿರ್ಧಾರ ತೊಗೊಂಡ್ಮೇಲೂ ಶೂಟಿಂಗ್ ಮಾಡಿ ಎಲ್ಲ ನೀಟಾಗಿ ಮುಗಿಸ್ಕೊಟ್ಟು ನಾನು ಹೊರಗಡೆ ಬಂದಿದ್ದು.
ಹ್ಞೂ ಹ್ಞೂ.
ಆವಾಗ ನಾನು 2 ತಿಂಗಳು ಡೆಲ್ಲಿಗೆ ಹೋಗಿದ್ದೆ ಓದೋದಕ್ಕೆ.
ಓಕೆ.
ಆಮೇಲೆ ಅಲ್ಲಿ ಸ್ವಲ್ಪ ಸಿಚುಯೇಷನ್ ಸರಿ ಇರಲಿಲ್ಲ ಅಂತ ಆನ್ಲೈನ್ ಮೂಲಕ ಇವಾಗ ಬೆಂಗಳೂರಲ್ಲೇ ಓದ್ತಾ ಇದ್ದೀನಿ. ನಾನು ಮಾಸ್ಟರ್ಸ್ ಮಾಡ್ತಾಯಿದ್ದೀನಿ ಪೊಲಿಟಿಕಲ್ ಸೈನ್ಸಲ್ಲಿ.
ನೈಸ್.
Because ನನಗೆ ಪೊಲಿಟಿಕಲ್ ಸಿಸ್ಟಮಲ್ಲಿ ಕೆಲಸ ಮಾಡೋ ಒಂದು ಹಾಬಿ ಇದೆ, ಪ್ಯಾಷನ್ ಇದೆ, ಅದರಿಂದ.
ಓಕೆ ಓಕೆ. ಹ್ಞೂ.
ಸೊ ಈ ಕೆಲವೊಂದು ಕಾರಣಗಳಿಂದ ಅಲ್ಲಿಂದ ಬಿಟ್ಟು ಬಂದೆ. ಬಟ್ ಎಸ್, ತುಂಬಾ ಬಿಟ್ಟ ಮೇಲೆ ನಂಗೆ ರಿಯಾಕ್ಷನ್ ಏನು ಸಿಕ್ತು, ರೆಸ್ಪಾನ್ಸ್ ಏನು ಸಿಕ್ತು, ಅದರಿಂದ ಗೊತ್ತಾಯ್ತು ಎಷ್ಟು ಇಷ್ಟಪಟ್ಟಿದ್ರು ನನ್ನ ಪಾತ್ರನ, ಮತ್ತು ನಾನು ಎಷ್ಟು ಅದ್ರಲ್ಲಿ ಜೀವ ತುಂಬಿಸಿದ್ದೆ, ಅದಕ್ಕೆಲ್ಲ ರಿವಾರ್ಡ್ ಥರ ನನಗನ್ನಿಸ್ತು.
ಹೌದು. ಕರೆಕ್ಟ್
ಈಗಲೂ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಬಟ್ ಡೆಫಿನೆಟ್ಲಿ ಒಂದು ಆ್ಯಕ್ಟರಾಗಿ ನಾನು ಕಮ್ಬ್ಯಾಕ್ ಮಾಡ್ತಿದ್ದೀನಿ. ಸೊ ಈ ಒಂದು ಹೊಸ ಪಾತ್ರದಿಂದ ಮತ್ತೆ ನನ್ನ ಎಲ್ಲರೂ ಮಿಸ್ ಮಾಡ್ಕೊಳ್ಳೋದು ನಿಲ್ಲಿಸ್ಬಿಟ್ಟು ಈ ಒಂದು ಪಾತ್ರದಿಂದ ಇಷ್ಟಪಡ್ತಾರೆ ಅಂತ ಬಯಸಿದ್ದೀನಿ. ನೋಡೋಣ.
ಕರೆಕ್ಟ್. ಅದು ಕೂಡ ಒಂದು ಟಾಪ್ ಟ್ರೆಂಡಿಂಗಲ್ಲಿದ್ದಂತಹ ಒಂದು ಧಾರಾವಾಹಿ ಅದು, ಮತ್ತು ಪಾತ್ರ ಕೂಡ ಅಷ್ಟೇ ಅಷ್ಟು ಜನಮನ್ನಣೆಯನ್ನು ಗಳಿಸಿತ್ತು. ಸೊ ಅಂದರೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಜನಗಳಿಗೆ ಓಕೆ, ನಮ್ಮ ಜನ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಚೆನ್ನಾಗಿ ಹೋಗ್ತಿದೆ ಒಂದು ರೀತಿ, ಅಂದರೆ ಈವನ್ ಡೇಟ್ಸ್ ಎಲ್ಲ ಚೆನ್ನಾಗಿ ಬರ್ತಿದೆ ಅಂತ ಹೇಳುವಾಗಲೂ ಕೂಡ ಒಂದು ತಕ್ಕ ಮಟ್ಟಿಗೆ ಧೈರ್ಯ ಮಾಡಿ ನೀವು ಆಚೆ ಬಂದಿದ್ದು ಅಫ್ಕೋರ್ಸ್ ಎಜುಕೇಷನ್ಗೋಸ್ಕರ ಅಂತ ಹೇಳಿದ್ರಿ. ಸೊ ಬಟ್ ಅದಕ್ಕೊಂದು ಡೇರಿಂಗ್ ಬೇಕಾಗುತ್ತೆ. ಸೊ ಆ ಸಮಯನ ನೀವು ಯಾವ ರೀತಿ ಕಳೆದ್ರಿ ಒಂದು ವರ್ಷ? Because ನೀವು ಸಾಕಷ್ಟು ನಾವು ನೋಡಿದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋಗಿದ್ದಾಗಿರ್ಬೋದು, ಸ್ವಲ್ಪ ಟ್ರಿಪ್ಪೆಲ್ಲ ಮಾಡಿದ್ರಿ. ಸೊ ಹೆಂಗಿತ್ತು ಆ ಸಮಯ ಅಂತ?
ನೈಸ್, ಆ್ಯಕ್ಚುಲಿ ಒಳ್ಳೆ ಕ್ವೆಶ್ಚನ್ ಇದು. ಸೊ ಡೆಫಿನೆಟ್ಲಿ ಆವಾಗ ನಂಬರ್ 1 ಪೊಸಿಷನಲ್ಲಿ 3 ವರ್ಷ ಇತ್ತು ಆ ಧಾರಾವಾಹಿ. ಆಮೇಲೆ ಅಷ್ಟು ಒಳ್ಳೆ TRP ಇದ್ದಾಗ ಅದು ಲೀಡ್ ರೋಲ್ನ ಬಿಡಬೇಕು ಅಂದರೆ ಅದಕ್ಕೆ ಡೆಫಿನೆಟ್ಲಿ ಒಂದು ಸಾಲಿಡ್ ರೀಸನ್ ಇರಬೇಕು.
ಹೌದು ಹೌದೌದು.
ಮತ್ತು ನಾನು ಅಷ್ಟು ಯೋಚನೆ ಮಾಡಿದ್ದೆ ಆ ಟೈಮ್ಗೆ.
ಹ್ಞೂ
ಬಟ್ ಎಸ್, ಹೇಗೋ ಒಂದು ಆ ನಿರ್ಧಾರ ತೊಗೊಂಡೆ.
ಹ್ಞೂ
ಆಮೇಲೆ ನಾನು ಯಾವತ್ತೂ ಹಿಂದೆ ತಿರುಗಿ ನೋಡಲಿಲ್ಲ ನಿರ್ಧಾರ ತೊಗೊಂಡ್ಮೇಲೆ.
ಹ್ಞೂ
ಒಂದು ವರ್ಷ ಪೂರ್ತಿ ನಂದು ಆಲ್ರೆಡಿ ಪ್ಲ್ಯಾನ್ ಆಗಿತ್ತು ಹೇಗೆ ಕಳಿಬೇಕು ಅಂತ.
ಹ್ಞೂ.
ನೀವು ಹೇಳ್ದಂಗೆ ಒಂದು 2-3 ಟ್ರಿಪ್ಸ್ ಬಾಕಿ ಇತ್ತು, ಅದಕ್ಕೆಲ್ಲ ಸ್ಕೈ ಡೈವಿಂಗ್ ಅದೆಲ್ಲ ಮಾಡೋದು ಬಕೆಟ್ ಲಿಸ್ಟಲ್ಲಿತ್ತು.
ಹ್ಞೂ. ಓಕೆ.
3 ಇಯರ್ಸ್ ತುಂಬ ಕಷ್ಟಪಟ್ಟಿದ್ದೆ ನಾನು. ಯಾಕಂದರೆ ನಾನು ಇಂಜಿನಿಯರಿಂಗ್ 2 ವರ್ಷ ಓದ್ಕೊಂಡು puttakkana makkalu ಧಾರಾವಾಹಿನೂ ಮಾಡಿಕೊಂಡು ತುಂಬ ಸ್ಲೀಪ್ಲೆಸ್ ಡೇಸ್ ಆಗೋಗಿತ್ತು ನನಗೆ.
ಹಾಂ. ಹ್ಞೂ
ಸೊ ನನಗೆ ಬ್ರೇಕ್ ಬೇಕಿತ್ತು ಅಂತ 1 ಇಯರ್ ಫುಲ್ಲು ಆರಾಮಾಗೆ ಯಾವುದು ಸೀರಿಯಲ್ ಬೇಡ, ಯಾವುದು ಸಿನಿಮಾ ಬೇಡ, ಏನೂ ಬೇಡ, ನಾನು ಓದೋದಕ್ಕೆ ಟೈಮ್ ಕೊಡೋಣ, ನನ್ನ ಹೆಲ್ತ್ಗೆ, ನನ್ನ ರೆಸ್ಟಿಗೆ ಟೈಮ್ ಕೊಡೋಣ ಅಂತ ನಾನು ಆಫ್ ತೊಗೊಂಡಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಆಮೇಲೆ ಸ್ವಲ್ಪ ನಾನು ನನ್ನ ಹೆಲ್ತ್ ಮೇಲೆ ನಾನು ವರ್ಕ್ ಮಾಡ್ಕೊಂಡೆ, ನ್ಯೂಟ್ರಿಷನ್ ಆಗಿರ್ಬೋದು, ಫಿಟ್ನೆಸ್ ಆಗಿರ್ಬೋದು. ಆಮೇಲೆ ಓದೋದಂತೂ ಪ್ರತಿ ತಿಂಗಳು ಇದ್ದೇ ಇತ್ತು.
ಕರೆಕ್ಟ್.
ಅದರಲ್ಲೇ ಒಂದು ಮುಕ್ಕಾಲು ತಿಂಗಳು ಹೋಗ್ಬಿಡ್ತಿತ್ತು ಟೈಮು, ಹೇಗೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ
ಆ್ಯಕ್ಚುಲಿ ಮೊನ್ನೆ ಮೊನ್ನೆ ಬಿಟ್ಟಂಗೆ ಅನಿಸ್ತಿದೆ ನನಗೆ.
ಒಂದು ವರ್ಷ ಆಗೋಗಿದೆ ಅಂತ ನನಗೆ ಇಲ್ಲಿ ಹೇಳಿದ ಮೇಲೆ ಗೊತ್ತಾಯಿತು, ಅಯ್ಯೋ ಹೌದಲ್ವ, ಒಂದು ವರ್ಷ ಆದಮೇಲೆ ತೆರೆ ಮೇಲೆ ಬರ್ತಿದ್ದೀನಿ ಅಂತ.
ಹೌದು. Correct
so actually 1 year ತುಂಬ ನನಗೆ ಇಂಪಾರ್ಟೆಂಟ್ ಆಗಿತ್ತು ರೆಜುವೆನೇಟ್ ಮಾಡ್ಕೊಳ್ಳೋಕ್ಕೆ ನಾನು.
correct correct.
So it was good.
Exactly 1 year. ಯಾಕೆ ಅಂತ ಹೇಳಿದ್ರೆ ಅಕ್ಟೋಬರ್ 26 ಏನೋ ನೀವು ಪೋಸ್ಟ್ ಹಾಕಿರೋದು ಅದು, ನಾನು ಅಲ್ಲಿಂದ ಹೊರಗೆ ಬರ್ತಾ ಇದ್ದೀನಿ ಅಂತ. ಸೊ ಅದಾದಮೇಲೆ ಸಾಕಷ್ಟು ಪ್ರಯತ್ನ ಪಟ್ವಿ ನಿಮ್ಮನ್ನು ಲೈನಪ್ ಮಾಡಲಿಕ್ಕೆ, ಬಟ್ ನೀವು ಆ್ಯಕ್ಚುಲಿ ಟ್ರಿಪ್ ಮಾಡ್ತಿದ್ರಿ.
ನಾನು ಆ್ಯಕ್ಚುಲಿ ನಾನು ಡಿಸೈಡ್ ಆಗಿಬಿಟ್ಟಿದ್ದೆ ನಾನು ಎಲ್ಲೂ ಇಂಟರ್ವ್ಯೂಸ್ ಕೊಡಲ್ಲ ಅಂತ.
ಹ್ಞೂ. ಓಕೆ.
Because ಆ ಒಂದು ಟೈಮ್ ತುಂಬ ಸೆನ್ಸಿಟಿವ್ ಇತ್ತು ಆ್ಯಂಡ್ ಎಲ್ಲರೂ ಅದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ಮುಂದೆ ಬರ್ತಾರೆ.
ಹೌದೌದು. ಕರೆಕ್ಟ್
ಆ್ಯಕ್ಚುಲಿ ನನಗೆ ಆ ಥರ PR marketing ಆಗಬೇಕು ಅನ್ನೋ ಹುಚ್ಚಿದ್ದಿದ್ರೆ ಖಂಡಿತ ನಾನು ನೆಗೆಟಿವ್ ಮಾರ್ಕೆಟಿಂಗ್ ಥರ ಮಾಡ್ಕೋತಿದ್ದೆ.
ಕರೆಕ್ಟ್.
ಬಟ್ ನಂಗೆ ಅದು ಯಾವುದೂ ಜಂಜಾಟ ಬೇಕಾಗಿರಲಿಲ್ಲ. ನಂಗೆ ತುಂಬ ಪೀಸ್ಫುಲ್ಲಾಗಿ ಆಚೆ ಬರೋದಿತ್ತು, ಪೀಸ್ಫುಲ್ಲಾಗಿ ನನ್ನ ಮುಂದೆ ಲೈಫ್ ನೋಡ್ಕೊಳ್ಳೋದಿತ್ತು.
ಹ್ಞೂ.
ಸೊ ಎಲ್ಲೂ ಇಂಟರ್ವ್ಯೂ ಕೊಡಬಾರ್ದು ಅಂತ ನಾನು ನಿರ್ಧಾರ ಮಾಡ್ಕೊಂಬಿಟ್ಟಿದ್ದೆ. ಅದಕ್ಕೆ ಯಾರ ಕೈಗೂ ಸಿಗಲಿಲ್ಲ ನಾನು ಅವಾಗ.
ಕರೆಕ್ಟ್.